ಸ್ನೇಹಿತರೆ ನಮಸ್ಕಾರ.
ಇರಿ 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 ಒಂದು ನಿಮಿಷ. ಓಕೆ.
ಸ್ನೇಹಿತರೆ ನಮಸ್ಕಾರ. ಎಲ್ಲ ಇವತ್ತು appu ಬರ್ತಡೆಗೆ ಎಲ್ಲ ಸೆಲೆಬ್ರೇಟ್ ಮಾಡೋಕೆ ಬಂದಿದ್ದೀವಿ. ಎಲ್ಲರೂ ಯಾವ ರೀತಿ ಆಸೆಗೆ ಬರ್ತೀವೋ ಅದೇ ರೀತಿ ನಾನು ಆಸೆಗೆ ಬಂದಿದ್ದೀನಿ. ಎಲ್ಲರೂ ಏನಾದರೂ ಒಂದು appu ಅವ್ರನ್ನ ನೋಡಿ ಮಾಡಬೇಕು ಅನ್ಸುತ್ತೆ. ಕೆಲವು ಎಲ್ಲರೂ ಮಾಡ್ತಾ ಇರ್ತೀವಿ. ನಾನು ಇವತ್ತೊಂದು ದಿವಸ appu ಅವ್ರನ್ನೇ ಮಾಡ್ಕೊಂಡ್ ಬಂದಿದ್ದೀನಿ. ಇವತ್ತೊಂದು ದಿವಸ ಪ್ರತಿಯೊಂದು ಕೆಲಸ ನಾನು ಏನು ನೀವು ನೋಡ್ತಾ ಇದ್ದೀರೋ, ಈ ಮುಖವಾಡ, ಮುಖಕ್ಕೆ ಹಾಕೊಂಡಿರೋ ಮುಖವಾಡ ಆಗಲಿ, ಅಥವಾ ನನ್ನ ಒಂದು ಬ್ಲೇಸರ್ ಮೇಲಿರುವಂಥ ಮುಖವಾಡ ಆಗಲಿ, ಅಥವಾ ನನ್ನ ಒಂದು ಭುಜದ ಮೇಲಿರುವಂಥ appu ಅವರಾಗ್ಲಿ, ಇದು ಪುತ್ಲಿ ಆಗ್ಲಿ, ಎಲ್ಲ ನಾನೇ ನನ್ನ ಕೈಯಾರ MCL ಮಾಡಿರುವಂಥದ್ದು ಇದು. ನಾವು ಇವತ್ತು appu ಅವ್ರನ್ನ, appu ಬಾಸ್ ಇವತ್ತು ಪರಮಾತ್ಮ ಏನ್ ಮಾಡಿಸಿದ್ರು ಅದನ್ನ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ಪರಮಾತ್ಮ ಮುಖಾಂತರ ಇವೆಲ್ಲ ಆಗ್ತಾ ಇರೋದು, ನಾನೇನ್ ಮಾಡಿದ್ದಲ್ಲ. ನಮ್ಮ ಅಭಿಮಾನಿಗಳಿಗೆ ಯಾವ ರೀತಿ ಅವ್ರು ಖುಷಿ ಪಡಿಸ್ಕೊಂಡ್ ಬಂದಿದ್ದಾರೋ ಅದೇ ರೀತಿ ನಾನು ಒಂದು ಖುಷಿ ಪಡಿಸೋದಕ್ಕೆ ನನ್ನೊಂದು ಪ್ರಯತ್ನ ಇದು. ಹಾಗೂ ಈ ಭುಜದ ಮೇಲಿರೋ ಪುತ್ಲಿನ ಪ್ರತಿಯೊಂದು ಅಭಿಮಾನಿಗಳಿಗೆ ತಲುಪಿಸೋದಕ್ಕೆ ನಾನು ಒಂದು ದುಡಿಮೆಯಲ್ಲಿ ನಾನೊಂದು ಪೋರ್ಷನ್ appu ಅವ್ರಿಗೆ ಅಂತಾನೆ ಮಾಡ್ತಾ ಇದ್ದೀನಿ. ಎಲ್ಲರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತಾರೆ, ನಾನು appu ತಲುಪಿಸೋ ಒಂದು ಕೆಲಸನೇ ಮಾಡ್ತಾ ಇದ್ದೀನಿ. ಇವತ್ತು ಮೋಸ್ಟ್ಲಿ appu ಅವ್ರು ಇದ್ದಿದ್ರೆ ಇವತ್ತು ಒಂದು ಒಳ್ಳೆ ಮಾತು ಹೇಳಿರೋರು ಎಲ್ರಿಗೂ. ವಿಷಯ ಇವತ್ತು ಏನು, ನೀರು ಉಳಿಸಿ ಎಲ್ರೂ, ಎಲ್ಲ ಪಾತ್ರೆ ತೊಳೆಯುವಾಗಲೇ ಅಥವಾ ಬ್ರಷ್ ಮಾಡುವಾಗಲೇ ಎಲ್ಲ ನೀರನ್ನ ಉಳಿತಾಯ ಮಾಡಿ ದಯವಿಟ್ಟು ಅಂತ ಕೇಳ್ಕೊಂತೀನಿ. ಇದು ನಂದಲ್ಲ, appu ಬಾಸ್ನ ವಿನಂತಿ. appu ಬಾಸ್ಗೆ
ಸರ್, ಈ ಪುತ್ಥಳಿ ಮಾಡಿದಿರಲ್ಲ, ಸೇಲ್ಗೋಸ್ಕರನ ಅಥವಾ ಹೆಂಗೆ ಸರ್?
ಸರ್, ಸೇಲ್ ಮಾಡ್ತಾ ಇಲ್ಲ ಸರ್.
ಅಭಿಮಾನಿಗಳು ಕೊಡೋದು?
ನನ್ನ ಕೈಯಾರ ನಾನು ಪ್ರೀತಿಯಿಂದ ಪ್ರತಿಯೊಂದು ಅಭಿಮಾನಿಗೂ ಕೊಡ್ಬೇಕು ಅಂತ ಒಂದು ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ ಸರ್.
ಯಾಕೆ ಸರ್ ಮುಖವಾಡ ಹಾಕೊಂಡು ನೀವು ಈ ತರ ಪ್ರಚಾರ ಇದು ಮಾಡ್ತಾ ಇದ್ದೀರಾ ಅಂತ?
ಸರ್, ಏನಾದ್ರೂ ಒಂದು ಡಿಫ್ರೆಂಟ್ ಆಗಿ ಮಾಡ್ಬೇಕು ಅಂದ್ರೆ ಎಲ್ಲರೂ ಕೈಲಾಗಲ್ಲ. ಪರಮಾತ್ಮ ಇದು ಮಾಡು ಅನ್ಸಿದ್ರು ಮಾಡ್ಬಿಟ್ಟೆ ಸರ್.
ಓಕೆ, ಎಷ್ಟು ಮಾಡಿದ್ದೀರಾ ಸರ್ ಈ ತರ ಇವಾಗ?
ಸರ್, ಮುಖಕ್ಕೆ ಹಾಕೊಂಡಿರೋ ಮುಖವಾಡ 8 ಮಾಡಿದ್ದೆ. 8ರಲ್ಲಿ 2 ಮಾತ್ರ ಸಕ್ಸಸ್ ಆಗಿರೋದು.
ಸರ್, ಇದು ಏನ್ ತಳಿ ಮಾಡಿದ್ದೀರಾ?
MCಲಲ್ಲೇ ಮಾಡಿರೋದು ಸರ್.
MC ಅಲ್ಲಿ?
ಹೌದು.
ಓಕೆ.
ಅದು ಪುತ್ಥಳಿ ಎಷ್ಟು ಮಾಡಿದ್ದೀರಾ ಸರ್?
ಸರ್, ಪುತ್ತಲೆ ಒಂದು 200 ಮಾಡಿದ್ದೀನಿ ಸರ್.
ಓಕೆ,
ಈ ಒಂದು 2000 ಮಾಡಿದ್ದೀನಿ, 2000 ಪೀಸ್ಗಳು ಕೊಟ್ಬಿಟ್ಟಿದ್ದೀನಿ. ಈಗ ಸ್ಕೂಲು ಕಾಲೇಜುಗಳಲ್ಲಿ puneeth rajkumar ಮಾಡೋದೇ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀನಿ sir.
thank you sir.
Thank you.
Thank you sir.
ಯಾಕಂದ್ರೆ ಸಾಂಗ್ ಹಾಕ್ತಿದ್ದಾರೆ.